Love me or hate me, ಇಲ್ಲ ಲಾಚ್ ಲಾಚ್ ಕಿಸ್ ಮೀ.
ಏನ್ ಏನದು ನನಗ
ಓಕೆ, ನಿಮ್ಮ ನಮ್ಮಂಥ ಹುಡುಗರನ್ನ ಬಡಿಯಾಕ ಮನಸ್ಸರ ಹೆಂಗೆ ಬರ್ತೈತಿ? ನಿಮ್ಮವ್ರು ನಮ್ಮಂಥ ಹುಡುಗರು ಪ್ರಪೋಸ್ ಮಾಡಕ್ ಬಂದ್ರೆ ಹಿಡ್ದ ಹೀಟ್ನ ಗಲ್ಲ ಕಡಿಬೇಕು.
ಹೇಳಿನ ಬಂದ ಲಾಚು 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 ನಾಯಿಗೆ ಜಾತೇವನ
ಹೆಂಗೆ ಸರ್? ಹೌದಲ್ಲ ನೀ?
ರೀ ಅನ್ನಾರ, ಬಾಟ್ಲಿ 2000 ಬಂದಾರ ನೋಡ್ರಿ.
ಒಮ್ಮೆ ಹೇಳ್ರಿ ತಮಾರ. ಇವ್ರ ನೋಡ್ರಿ ಅವ್ರು.
ಲಚ್ಚ ಲಚ್ಚ ಬೆಲ್ಲ ಕೊಟ್ಟು ನಾಯಿಗೆ ಇದೇನು?
ಅದ್ರಾಗ ಏನ್ ಚಿನ್ನ, ಒಂಥರ ನೀ ಜುಲಿ ನಾಯಿ ಇದ್ದಂಗ, ನಾ ಮುದಳ್ ನಾಯಿ ಇದ್ದಂಗ.
ಏ ಹಗ್ಗ ನೀನು ಹಗ್ಗ.
ಒಂದ್ ಹೆಣ್ಣು ನಾಯಿ ಇದ್ದಲ್ಲಿ ಒಂದ್ ನಾಲ್ಕು ಗಂಡು ನಾಯಿ ಬರೋಕ್ಕಿಂತ ಮೊದಲ ಸ್ವಂತದ ನಾಯಿ ಅಂತ ಮಾಡ್ಕೊಂಡ್ಬಿಟ್ಟಂದ್ರ ನನಗ ನಿನಗ ಅನುಕೂಲ ಆಕತ್. ಸುಮ್ಮ ಆಯಿ ನಾಯಿ ಚೂಳ ಜಡ್ ಹಚ್ಕೊಂಡು ಜಾಪತ್ರೆ ಹಚ್ಕೊಂಡು ಯಾಕೆ ಬೇಕು?
ಏ ಹೋಗ ಹೋಗು, ನನ್ನ ಬೆನ್ನರಿಗೆ ಯಾಕೆ ಹತ್ತಿಯೋ ನೀನು? ಹೋಗತ್ತ ಹಾಳಾಗೆ.
ಬ್ಯಾಡವಿ, ನಾ ಎಲ್ಲ ರಗಡ್ ಮಂದಿ ಹುಡುಗಿಯರನ್ನ ನೋಡಿನ ಕರೆ, ಆದ್ರೆ ನಿನ್ನಟ್ ಸ್ಪೆಷಲ್ ಅವ್ರು ಯಾರು ಕಾಣಲಿಲ್ಲ. ನೀನ ಭಾರಿ ಸ್ಪೆಷಲ್.
ನನ್ನ ಸ್ಪೆಷಲ್ ಕಾಣ್ಲಿಲ್ಲ?
ಹೌದು, ಪ್ರಪಂಚದಾಗ ಸಾವಿರಾರು ನಕ್ಷತ್ರ ಅದಾವು, ಆದ್ರೆ ಮಿನುಗು ನಕ್ಷತ್ರನ ಬ್ಯಾರೆ.
ಆ
ಮೊನ್ನೆ ಹಿಂಗಾಗ್ಬಿಡ್ತು, ಗೊತ್ತಿದ್ದಲ್ಲಿ ಮದುವೆ ಆಗ್ಬೇಕು. ನಮ್ಮ ದೋಸ್ತಗೆ ಬಡ್ಕೊಂಡೆ, ಯಾರು ನಿಮ್ಮ ಅತ್ತಿ ಮಗಳ ಮದುವೆ ಆಗುವ ಆಗುವ ಅಂತೇಳಿ.
ಗೊತ್ತಿಲ್ದಲೆ ಆದ್ರ ಆ
ಏ ನೌಕರಿ ಬಂದತ್ ನನಗೆ, ಬ್ಯಾರೆದಕ್ಕನ ಮದುವೆ ಆಗೋಣ ಅಂದವ. ಇಬ್ರು ಕೂಡಿ ಕನ್ಯಾ ನೋಡಕ್ ಹೋಗ್ಯಾರ. ಅವ ಅಪ್ಪ ಹೇಳೇ ಕೊಟ್ಟನ ಆಕಿಗೆ, ಒಂದು ತಗೊಂಡ್ರೆ ಒಂದು ಫ್ರೀ ಅಂದತ್.
ಏನಂತ?
ನಾವು ಲಗ್ನ ಆಗೈತಿ, ಮರುದಿವ್ಸ ದುಮ್ಸನ್ ಫಸ್ಟ್ ನೈಟ್.
ಅಯ್ಯವ್ವ, ಹಾ
ನೀ ತಿನ್ನ ಸೇಬುಕಾಯಿ ಅವ ಹಿಡ್ದ. ನಾನು ಅಯ್ಯ ನಿಮ್ಕಿಂತ ಮೊದಲು ನಾ ಹೆಂಗ್ ತಿನ್ಲ್ರಿ, ನೀವೊಂದು ಅರ್ಧ ತಿನ್ನು ಕೊಡ್ರಿ ತಾಕಿ ಅಂದಾಳ.
ಆ
ಬ್ಯಾಡ ಚಿನ್ನ, ಭಾಳ ದಿವ್ಸಕ್ಕೆ ಸೇಬುವನ್ನು ತಿನ್ಸೋ ಸೌಭಾಗ್ಯ ನನಗೆ ಒಲ್ಲತ್ತ ಅಂತೇಳಿ ಸಟ್ನ ತಗೊಂಡ್ ಸೇಬುಕಾಯಿ ಬಾಯ ತುರಿಕ್ ಹೊರಗೆ ತೆಗ್ದಾನ. ಹಲ್ಸಟ್ ಮೊದ್ಲ ಸೇಬುಕಾಯಿ ನಟ್ಟ ಹೊರಗೆ ಬಂದ,
ಏನು ಉಳ್ದೇ ಇಲ್ಲ.
ಹಲ್ಲ ಇಲ್ಲ ಆಕಿಗೆ.
ಹೋಗ್ ಹೋಗು, ನನ್ನ ಬೆನ್ನ ಹತ್ತಂದ್ರೆ ಯಾವಾಕಿ ಬೆನ್ನ ಹಾಳಾಗಿ ಹೋಗಲಕ್ಕ. ಯಾವ್ದಾರ ಒಂದು ಉದ್ಯೋಗ ಮಾಡ್ಕೋತ ಚಂದಂಗೆ ಹಾಳಾಗಿ ಹೋಗ. ನನ್ನ ಬೆನ್ನ ಯಾಕೆ ಹತ್ತಿಯೋ ನೀನು?
ಮರೆಯ ಉದ್ಯೋಗ ಮಾಡ್ಬೇಕಂತ ನಾನು ಇಂಗ್ಲೀಷ್ ಮೀಡಿಯಂ ಶಾಲೆಗೂ ಆದ್ನಿ.
ಆ
ಅವ್ರ ಬುಕ್ಕ ಕೊಟ್ರ ಒಂದು 15 ದಿನದಲ್ಲಿ ಇಂಗ್ಲೀಷ್ ಕಲೀರಿ ಅಂತ.
ಆ ಬಂದಿಂದ
ಕಲಿತ್ ಬಂದೆ. A for egg rice, B for boiled egg, C for chicken 65 ಇಟ್ಟು ಕಲಿತ್ ಬನ್ನಿ. ಮುಂದೆ ಅವ್ರು ಏನು ಕಲ್ಸಲಿಲ್ಲ. ಏ ಭಾಳ ಕಲಿತ್ ನಿಮ್ಮ ಮನೆಗೆ ಹೋಗ್ಬೇಡ ಅಂದ್ರ ಅವ್ರು.
ನೀನು ಹುಗ್ಗದ್ ಹುಗ್ಗಿ ಉಣ್ಲಿ.
ಯಾಕೆ
ಇದನ್ನ ಬಿಟ್ಟು ಬ್ಯಾರೆ ಉದ್ಯೋಗ ಅಲ್ಲ, ಏನಾರ ಮಾಡ್ಕೊಂಡು ತಿಂದು ಸಾಯ.
ಹೋಗಿದ್ನಲ್ಲ ಮೊನ್ನೆ ಅರ್ಬಿ ಅಂಗಡಿಯಾಗ ಅವ್ರವ್ರ ಕೈಕಾಲು ಹಿಡಿದು ಹೋಗಿದ್ನಪ್ಪ ಅರ್ಬಿ ಅಂಗಡಿ ಕೆಲ್ಸಕ್ಕೆ.
ಎಲ್ಲಿ ಹೋಗಿದ್ದಿ? ಆ
ಬರೀ ನಿನ್ನಂತಾರ ಬರಾರ 120 ರೂಪಾಯಿ ಸೀರೆನ ತೆಗ್ಸಾರ ಅವ್ರು.
ಆ
ಆದ್ರೆ ಅವೇನು ಒಂದು ತಗೋತಿದ್ದಿಲ್ಲ ಅವ್ರು. ಕಲರ್ ತೋರ್ಸನೋ ಕಲರ್ ತೋರ್ಸನ್, ಮತ್ತೆ ಇದರ ಬೌಡ್ರ್ ತೋರ್ಸನೋ ಬೌಡ್ರ್ ತೋರ್ಸನ, ಇದ್ರ ಚುಕ್ಕಿ ಅದಾವಲ್ರಿ ಅವು ಇರಬಾರ್ದನವ್ರು.
ಆ ಆ
ಅವ್ರು ಏನು ತಗೋತಿದ್ರು ಏನು ನೋಡಿ ನೋಡಿ ಹೋಗಿದ್ರು ಒಂದು ತಿಳಿವಲ್ದಾತು.
ಆಮ್ಯಾಗ ಏನಾಯ್ತು?
ನಿನ್ನಂತ ಒಬ್ಬಾಕಿ ಬೇರೆ ಕೆನಮಗಳು ಬಂದಳು, 28 ಸೀರೆ ಕಿತ್ತಾಕ್ಸ್ ಲಾಸ್ಟಿಗೆ ಒಂದು ಸೀರೆ ತಗೊಂಡಳ.
ಆ ಏನಂತ?
ಮತ್ತೊಂದು ಮಾತಂದು ಒಕ್ಕಳಕಿ, ಇದ್ರಾಗ ಏನಾರ ತೂತ್ ಗಿತ್ತಿದ್ರ ಮಾಲ್ ವಾಪಸ್ ಅಂದಳು.
ಏ
ನಾನು ಅಷ್ಟೇ ಸ್ವಾಭಾವಿಕ ಉತ್ತರ ಕೊಟ್ನೆ, ಸೀರೆಯಾಗ ತೂತರ ತೋರ್ಸ್ ಸೀರಿನ ಫ್ರೀ ಒಯ್ಯ ಅಂದೆ.
ಏನಂತ? ಸುಮ್ಮನೆ ಬಿಟ್ಲಾ?
ಆಕೆಲ್ ಬಿಡ್ತಾ ಚಪ್ಪಲ್ ಬಾಯಾಗ ತುರ್ಕಿ ನೆತ್ತಾಗ ತೆಗೆದಳಕಿ. ಅಲ್ಲ ಆಕಿ ಯಾ ತೂತ ತಿಳ್ಕೊಂಡಳ ಅದು ತಿಳಿವಲ್ದಾಗೆ.
ಸೀರೆ.
ಸೀರೆಯಾಗಿಂದು ಕಬ್ಬರಿಗೇಡಿ, ಹಳೆ ಕಬ್ಬರಿಗೇಡಿ.
ಮತ್ತೆ ಆಕೆ ಯಾಕೆ ಅದಕ್ಕೆ ಚಪ್ಪಲಿ ಹೊಡಿಬೇಕಾಕಿ?
ಮತ್ ನೀ ತೂತು ಅವ್ವ ನೀ ತೂತು.
ವಾ, ಓ ಮೈ ಡಾಗ್, ಹಿಂಗಾತನ ಇದು? ಹಂಗಾಗೈತೆ ನೋಡೋದು. ಮೈಕ್ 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 ನಿಂದ್ರ. ಚಾಕ ಮಾಡಿ ಬರಂಗಿಲ್ಲ ಬಿಡಂಗಿಲ್ಲ, ಅವಸರದಾಗ ಹಂಗ ಬರೋದು. ಇಲ್ಲಿ ಮೈಕ್ ನಿಂತು ಮಾತಾಡಂಗಿಲ್ಲ ಬಿಡಂಗಿಲ್ಲ.
ನೀವು ಕಬರ್ಗೇಡೇನ್ರಿ?
ಈಕಿ ಪಕ್ಕ ಕಬ್ರಿಗೇಡ್ರಿ, ನಾ ಅಬ್ರಿಗೇಡ್ರಿ, ಈಕಿ ಜೋಡಿ ಕೂಡೆ ಈಕಿ ಕಬರ್ಗೇಡ್ರಿ.
ಏ ಊರ್ ಕಬ್ಬರಿಗೇಡಿ ಅವನ ಹೋಗಿ ಹಾಳಾಗಿ.
ಎಲ್ಲಿಗೆ?
ಎಲ್ಲಾರ ಹೋಗಿ ಸಾಯಿ.
ಸಡ್ಡಿಗೆ ಬಾ, ಸಡ್ಡಿಗೆ.
ಸಡ್ಡಿಗೆ ಬಂದು ಏನ್ ಮಾಡ್ಲಿ?
ಕುಂಟ ಪಿಲ್ಲಿ ಅಡುನ್ ಕುಂಟ.
ಹೋಗ ನೀನು.
ಮತ್ತು ಅಲ್ಲಿ ಅವ್ರೇನು ವಾದ್ರ ಅಲ್ಲಿ ಬಿಟ್ಟು ನೀ ದವಾಖಾನೆಗೆ ಹೋದ್ನೇವಿ.
ಹ್ಞೂ ಹೋಗೆ.
ಬರೇ ಬರೇ ಹಾವು ಕಡ್ದ ಪೇಷಂಟ್ ಬರುವ ಅಲ್ಲಿ.
ಆ
ಒಂದನೇ ದಿನ ಹಾವು ಕಡ್ದ ಪೇಷಂಟ್ ಬತ್ತು, ಡಾಕ್ಟರ್ ದೊಡ್ಡದೊಂದು ಹಗ್ಗ ತೊಗೊಂಡು ಮೊಣಕಾಲಿ ಕಟ್ಟಿದ.
ಹಾ
ಅಲ್ರಿ ಡಾಕ್ಟ್ರ, ಎಮ್ಮಿ ಬೋಳ ಸಾಲಿ ಕಲ್ತಾರ ನೀವು, ಮತ್ತು ನೀವು ಮೊಣಕಾಲಿಗೆ ಹಗ್ಗ ಕಟ್ಟಿದ್ರೆ ಅವಂಗೆ ಹೆಂಗೆ ಆರಾಮ ಆಗ್ಬೇಕು ಅನ್ಯ.
ಹ್ಮ್ ಆ
ವಿಷ ಮ್ಯಾಕ ಇರ್ಬಾರ್ದು, ಅದಕ್ಕೆ ಕಟ್ಟಿನಿ ಅಂದವ. ಎರಡನೇ ದಿವ್ಸ ಹಾವು ಕಡ್ದ ಪೇಷಂಟ್ ಬಟ್ಟು ಡಾಕ್ಟರ್ ಊರಾಗ ಇರ್ಲಿಲ್ಲ.
ಯವ್ವಾ,
ಡಾಕ್ಟರ್ಕಿಂತ ನಾನಾ ಶಾನೆ ಆಗ್ಬೇಕತ್ ದೊಡ್ಡದೊಂದು ಹಗ್ಗ ತಂದು ಪೇಷಂಟ್ ಕುತ್ತಿಗೆ ಕಟ್ಟಿಬಿಟ್ಟು.
ಅದ್ಯಾಕೆ ಉಳ್ದಿತ್ತ? ಸತ್ತು ಹೋಗಿರ್ಬೇಕು.
ಸತ್ರ ಸೈಲ್ ಬಿಡು ಲೋಕ. ಇದು ಉಪಯೋಗ ಯಾರಿಗೈತವ?
ನಿಮ್ಮಂತವಿದ್ರ ಮುಗ್ದ ಹೋಯ್ತು ಕತ್ತಿ.
ಹಂಡ್ರಿಗೆ ಬ್ಯಾಸರ ಎದಕ್ಕೆ ನಿಮಗೆ?
ಏ ಏ ನೀವ್ಯಾರ ಏನು ಸುತ್ತಿದ್ದೀರಿ?
ಹತ್ರ ಸಾಯಿಲ್ ಬಿಡ.
ಎಷ್ಟು ದಿನ ಆಯ್ತು ಟೋಲ್ ನಕ್ಕದಾಗ?
ಹಾ, 15 ದಿನ ಇದ್ನಿ, ಬರ್ತೇನೆ. ಇಬ್ರು ಕೂಡ ಹೋಗೋಣ ಬಾ, ಕಲೆಕ್ಷನ್ ಹೆಚ್ಚಾಕತ್ತೆ. ಏ ನೀನು ಹಾ ಅಲ್ಲ, ನನ್ನಂತ ಹುಡುಗನ ಲವ್ ಮಾಡ್ಲಾರ್ದ ಮತ್ತೆಂತ ಅವ್ನ ಲವ್ ಮಾಡ್ಬೇಕತ್ತಿ ನೀನು?
ಆಗ ಹಾಗ
ನನಗೇನು ಕಡಿಮೆ ಆಗೈತವಿ?
ನಿಂತಕ್ಕೆ ಏನೈತೆ ಲವ್ ಮಾಡ್ಲಪ್ಪಿ?
ಅದ್ರಾಗ ಏನ್ ತಪ್ಪೈತಿ? ಎಲ್ಲಾರ ತಕ್ಕ ಏನೈತೆ ಅದ ಐತಪ್ಪ. ನಾನ್ ನಿನಗೇನು ಬೇಕಪ್ಪಿ?
ಯಾವ್ದಪ್ಪಿ? ಆಸ್ತಿ ಅಂತಸ್ತು ಬೇಕಪ್ಪಿ, ಕೂತು ತಿನ್ನಕಪ್ಪಿ.
ಇದೇ ಅದಕ್ಕೆ ಬೇಕಪ್ಪಿ? ಅವ್ನು ದನದಂತ ದನ ಹರಿಗಾಡಿ ಮೇವ್ತದ, ನಿನಗೇನು ಅಳಗಲ್ಲ? ಭಗವಂತ ದಮ್ಮನು ರಾಟಿ ಕೊಟ್ಟನ, ಕಸಕ ಕಡ್ಡಿಗೆ ಹೋಗಿ ಬಾಳೆ ಮಾಡ್ಕೊಂಡ್ ತಿನ್ಬೇಕು.
ಅಲ್ಲ, ನಾವ್ ದುಡ್ಡು ತಿನ್ನುವಂಗಿದ್ದಿದ್ರ ಮತ್ತೆ ನಿಮ್ನಾರು ಯಾಕೆ ಮದುವೆ ಹಾಕಿದ್ದೀವಿ?
ಥಂಡಿ ದಿನ ಅವಿ, ಮಕ್ಳು ಗಾಳಿ ಬಿಸಾಕತ್ತತಿ.
ಮತ್ ಬಿಸಿಲು ತಿನ್ನಕ
ಬ್ಯಾಡವ, ನೀ ಅಡಿಗೆ ಮನೆ ಮುಕ್ಕೊಂಡು ನಾ ಪಡ್ಸಲೆ ಮುಕ್ಕೋತೀನಿ. ಜಳ ಅಂದ್ರೆ ಒಟ್ಟ ಆಗಿ ಬರೋದಿಲ್ಲ ನನಗೆ. ಅಲ್ಲ, ನಿಮ್ಮವ್ರು ಎಲ್ಲರೂ ನೌಕರಿದವನ ದೊಡ್ಡ ದೊಡ್ಡ ಶ್ರೀಮಂತರನ್ನ ಮದುವೆ ಆದ್ರ ನಮ್ಮಂಥ ಬಡ್ರ ಮಕ್ಳು ಎಣ್ಣೆ ತೊಗೋಬೇಕ?
ಆ ಯಾಕೋ
ನಿಮ್ಮವ್ರು ಬಡ್ರ ಮಕ್ಳ ಮದುವೆ ಆಗ್ರ ನಾಳೆ ಗೌಂಡ್ಯಾರ ಕೈ ಸಿಮೆಂಟ್ ಕೊಟ್ರೆ ನಿಮ್ಮನ್ನ ರಾಣಿಯಾಗ ನೋಡ್ಕೋತೀನಿ ನಾವು.
ಹೆಂಗ ನೋಡ್ಕೊಂತಿ?
ರಾಣಿ ಹಂಗ ಸಾಕತನ ಜಾನಿನ ನಿನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ,
ಆ
ಒಮ್ಮೆ ನಂಬಿ ಬಾರ ನೀ ನನ್ನ.
ಹೌದ,
ಯಾರ ಬಂದರು ಎದುರು ಯಾರ ನಿಂತರು ಹೊತ್ತ ತರ್ತೀನ ತನಿನ ಚಿನ್ನ.
ಆಹಾ
ಬಾಜೂರ ಹುಡುಗಿ ನಿನ್ನ ಬಾಳ ನಂಬಿನ, ನಂಬಿ ನಂಬಿ ಪ್ರೀತಿ ಮಾಡಿನ, ನಿನ್ನ ನಂಬಿ ನಂಬಿ ಪ್ರೀತಿ ಮಾಡಿನ.
ಹೌದು, ಆಹಾ
ಬಾ, ಜಿಗದ್ ಬಂದು ಹೆಗಲ್ ಮೇಲೆ ಕೂತ್ ಲವ್ ಮಾಡ್ಬಾ.
ನಿನ್ನ ನಾ ಲವ್ ಮಾಡಿ ಯಾವಾಗ ನಿನ್ನಂತವ್ರು ಯಾಕೆ ಆಗ್ಬೇಕು?
ಮಾಡ್
ಅಲ್ಲ, ನಿಮ್ಮ ಹತ್ರ ಏನೈತೆ ಅಂದ್ರೂ ನಾ ಅದನ್ನ ಮಾಡ್ತೀನಿ, ನಾ ಇದನ್ನ ಮಾಡ್ತೀನಿ. ಆಗ ಹೋಗ
ಅವಿ, ನೀ ನನ್ನ ಪ್ರೀತಿ
ಕೌದಿ ಹೊಲಿಯವ್ರು ಬಂದಾರ್ರಿ.
ಬರೇ ಅಲ್ಲ, 5 ರೂಪಾಯಿ ಮಲ್ ತುಕೊಂಡ್ ಬಸ್ ಸ್ಟ್ಯಾಂಡ್ ತುಂಬ ಉಗುಳ್ಕೊತ ಅಡ್ಡಾಡವ್ ನಾ ಮದುವೆ ಆಗ್ಲಾ?
ಮಾಡಾಕರ ಒಪ್ಕೋ. ತೋಯ್, ನನ್ನ ಮದುವೆ ಆಗ್ಲಿಲ್ಲ ಅಂದ್ರೆ ಬಿಡು, ಆದ್ರೆ ನಮ್ಮ ಕಣಕಣದಲ್ಲಿ ಕೇಸರಿ ತುಂಬಿದ್ದ ಇಮ್ಮಲ್ ಕೆಸರು ಇಡಬೇಡ.
ಯಾಕೇನೈತಿ?
ನಮ್ಮಂಥ ಯುವಕರ ಹೆಲ್ದಿ ಅದು. ಕಣಕಣದಲ್ಲಿ ಕೇಸರಿ
ಯವ್ವಾ, ಕಣ ಕಣದಲ್ಲಿ ಕೇಸರಿ.
ತಿಂದ ಭಟ್ರ ಅವನು ಏನಾದ್ರೂ ಚಿಂತೆನ ಇರಂಗಿಲ್ಲ ನಮಗೆ, ತಿನ್ನಬೇಕು.
ನನ್ನ ಮದುವೆಯಾಗಿ ನಾನು ಲವ್ ಮಾಡಂತೀಯಲ್ಲ, ಒಂದು ದಿನ ಬಂಗಾರ ಕೊಡ್ಸಿಯ, ಒಂದಿನ ಬೆಳ್ಳಿ ಕೊಡ್ಸಿಯ, ಒಂದಿನ ಚೂಡಿ ಕೊಡ್ಸಿಯ, ಒಂದು ದಿನಾರ ಅದೇನೋ ಜಾತ್ರೆಗಿನ ಕಿಲಿಪಾಕಡ ಕೊಡ್ಸಿಯ.
ಹೌದು, ಅಂಥದಕ್ಕೆಲ್ಲ
ಏನಂತ ನಾನು ಲವ್ ಮಾಡ್ಲು?
ವಿಚಾರ ಮಾಡಬೇಡ. ಅವಿ ಕೂದಲ್ದಾರ ಮನೆ ಸನಿಕ್ ಬಂದಿಲ್ಲ, ನಿನ್ನ ಒಟ್ಟು ಕತ್ತರಿಸಿ ಒಂದು ಹೇರ್ಬನ್ ಕೊಡಿಸ್ತೀನಿ ನಾನು ನಿನಗೆ. ನಿಮ್ಮ ಅಂಥದ್ದೆಲ್ಲ ಯಾಕೆ ವಿಚಾರ ಮಾಡ್ತಿ? ಬಂಗಾರ ಬೆಳ್ಳಿ ಜೀವಕ್ಕೆ ಹಾನಿಕರ ಅವು. ನಾಳೆ ಎಲ್ಲಾರು ಕೊಳ ತುಂಬ ಹಾಕೊಂಡು ಹೊಂಟಾಗ ಮಾನ್ ಬಂದಿದ್ದಿಲ್ಲ ಗದಗ ಜಾತ್ರೆ, ಹಂಗೆ ಬಂದೆ ಅಂದ್ರೆ ಕೊಳಕ್ ಹೋಗ್ಕೊಂಡು ಹೋಗ್ಕಾರ ನಿಂದು. ಅಂಥದಕ್ಕೆಲ್ಲ ಆಸೆ ಮಾಡ್ಬೇಡ. ಏನು ಮಾಡಲಿ ಪ್ರೀತಿಗೋಸ್ಕರ ಮಾಡ್ತನಾವಿ.
ನನಗೋಸ್ಕರ ಏನ್ ಮಾಡ್ತಿ? ಏನ್ ಮಾಡ್ತಿ?
ಇನ್ನು 15 ತಾರೀಕಾದಿಂದ 15 ದಿನ ಖಾಲಿ ಅದನ. ಈಗ ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಟಿಸಿದವ್ರು ನೋಡಿದ್ಯಾ, ಪ್ರೀತಿಗೋಸ್ಕರ ಗೋಳ್ ಗುಮ್ಮಚ್ ಕಟ್ಟಿದವ್ರು ನೋಡಿಯಾ, ನಿನಗೋಸ್ಕರ ಒಂದು 4 ಪೈಖಾನೆ ಕಟ್ಟಿಬಿಡ್ತಾನೆ.
ಆ ಹೌದು. ಪೈಖಾನಿ ಯಾಕೋ?
4 ಮಂದಿಗೆ ಉಪಯೋಗ ಆಗೋದು ಕಟ್ಬೇಕನ್ನೋರು ನಾವು. ಈಗ ಗೋಳ್ ಗುಮ್ಮಚ್ ಕಟ್ಟ್ಯಾರ, ಅದು ಯಾರಿಗಾರ ಉಪಯೋಗ ಐತೆ?
ಇಲ್ಲ
ಏನು ಮಳೆಗಾಲದಾಗ ಏನು ದನ ಕಟ್ಟಕ್ಕೆ ಬರ್ತತ್ತ ಅಲ್ಲಿ?
ಇಲ್ಲ
ಈಗ ಗೋಳ್ ಗುಮ್ಮಚ್ ಕಟ್ಟ್ಯಾರ, ಅದು ಯಾರಿಗಾರ ಉಪಯೋಗ ಐತೆ?
ಇಲ್ಲ.
ಈಗ ಪೈಖಾನೆ ಕಟ್ಟಿಬಿಟ್ರೆ 4 ಮಂದಿಗೆ ಉಪಯೋಗ ಆಕತ್ತಿಲ್ಲ.
ಓಹೋ ಹೋ ಹೋ ಹೋ, ಪಾಯ್ಕಾನಿ ಏನಂತ?
ಕೂತವ್ರು ನೆನೆಸ್ತಾರ, ಹೂವ ಎಷ್ಟು ದೊಡ್ಡದೈತೆ ಈಕಿದು ಎಟ್ ಪೈಖಾನೆ.
ಏನದ?
ಆದ್ರೆ ಸ್ವಚ್ಛ ಇಲ್ಲಿ ಕಸಬರಲಿ ಅಟ್ ಗುಡಿಸ್ಕೋತ ನೀರು ಹಾಕೋತ ಇರ್ಬೇಕು ನಾವು.
ಆ ಬಾಗಲ್ದಾಗ ಕುಂಡಿರ್ತನಪ್ಪಿ.
ಏ ಕುಂದ್ರವು
10 ರೂಪಾಯಿ ಕೊಡ್ರಿ, ಒಳಗೆ ಹೋಗ್ರಿ, ಒಂದೊಂದು ಬಡಿ 10 ರೂಪಾಯಿ ಕೊಡ್ರಿ, ಒಂದು ಬಡಿಗೆ ಕೊಟ್ಟು ಕುಂಡ್ರಿಸ್ಬಿಡ್ ನಾನು ಅಲ್ಲಿ.
1 ರೂಪಾಯಿ ಕಡಿಮೆ ಇದ್ರು ಇಸ್ಕೋವಿ. ಮತ್ತು ಇನ್ನೊಂದು ಚಲೋ ನಿಂದು ಎಲ್ಲ ನಾಷ್ಟಾ ಉಪ್ಪಿಟ್ಟ ಎಲ್ಲ ನಿಂದು ಅಲ್ಲೇ ಫ್ರೀ.
ಏನು? ಏಯ್,
ಅಂದ್ರೆ ಅಲ್ಲಿ ಇದ್ರಿಗೆ ಹೋಟೆಲ್ ಐತಿ, ಬೇಕಾದ ಹೋಗ್ಬೋದು ತಿನ್ಬೋದು, ಹೊಳ್ ಬಂದು ಅಲ್ಲೇ ಕುಂದ್ರಿ ನೀ. ಎದ್ದು ಅಡ್ಡಾಡ್ಬಾರ್ದು, ಮತ್ತೆ ತುಂಬಿಸಿ ಹೋಗ್ಬಿಡ್ತಾರ ಅದು.
ನೀನು ಗಾವ ಕೇಳ
ಹಾಂ, ನಾ ಇತ್ತ ಗಂಡ್ಮಕ್ಳ ಪೈಖಾನಿಗೆ ಇರ್ತಾನ, ಅಲ್ಲೇ ಒಂದಿಟ್ಟು ಹೊಡ್ರ ಬಾರಿ ನಾಷ್ಟಾ ಬಂದಂತನು ಬರ್ತಾನ. ನೀ ಅವತ್ತು ಉಪಕಾರ ಹಾಕಿ
ಒಟ್ಟ. ಉಪಕಾರ ಜಾಸ್ತಿ
ಹ್ಞೂ ನೀ ನೋಡಿ ನನಗೆ ತೆಗೆದಿಡುತ್ತ ಬಾ, ನಾ ಬಂತಿತ್ತನ.
ನಿನಗ. ನಿನ್ ಬಿಟ್ರೆ ಯಾರಿಗೆ ಕೊಡ್ಲ ನಾನು?
ಅದ ತೆಗೆದಿಡುತ್ತ ಬಾ, ನೀವು ಉಪಕಾರ ಟೇಸ್ಟ್ ನೋಡಿ ನನಗಟ್ಟಿಡು.
ನೀನು ಒಬ್ಬನ ಮ್ಯಾಗ
ಯಮನಪ್ಪ ಭಾಳ ದಿವ್ಸಕ್ಕೆ ಬಂದ ಅವಂಗಟ್ಟಿಡು, ಇಬ್ರು ಕೂಡ ಬಂತಿತ್ತು. ಈಗ ಹೆಂಗೆ ಮಾಡ್ತೀನಿ ಹಂಗ ಪೂರ್ತಿ ಗೆಟ್ಟನ.
ಕಬರ್ಗೆಟ್ ನೀನು ಪೂರ್ತಿ ಕಬರ್ಗೆಟ್ಟಿ.
ಈಗ ಹೆಂಗೆ ಮಾಡ್ತೀನಿ? ನಾನು ಲವ್ ಮಾಡಿದೆ ಅಂದ್ರೆ ನಿನಗೆ ಚಲೋ ಚಲೋ ಐಟಮ್ ತಿನ್ನಿಸ್ ಲವ್ ಮಾಡ್ತೀನಿ ನೋಡಿ.
ಏನೇನು ಐಟಮ್?
ವಡ ತಿನ್ನಿಸ್ಲ?
ವಡಾ
ಇಲ್ಲಿ ಬಬ್ಲೇಶ್ವರದಾಗ ಒಬ್ಬ ಭಟ್ ಅದಾನ, ಭಾರಿ ಮಾಡ್ತಾನ ವಡ.
ಭಾರಿ ಮಾಡ್ತಾನ? ಹೆಂಗ್ ಮಾಡ್ತಾನ?
ಬಟ್ಟ ಅದಾನ್ಲಿ ಅವ, ಆದ್ರೆ ಬಟ್ಟ ಇಲ್ಲ ಅವಂಗ.
ಆ ಮತ್ ತೂತ್ ಎದ್ರ ಅಲ್ಲ, ತೂತ್
ಅದ ತಿಳಿವಲ್ ನನಗೆ.
ಒಡ ಒಡ
ಹಿಂಗೆ ಮಾಡ್ತಾನ, ಹಿಂಗೆ ಮಾಡಿ ಹಿಂಗೆ ಎಣ್ಣೆ ಬಿಡ್ತಾನ. ಆದ್ರೆ ಅವ ತೂತ್ ಹೆಂಗೆ ಹಾಕ್ತಾನ ಅದ ತಿಳಿವಲ್. ಅವ ಹಿಂಗೆ ಹಾಕ್ತಿರ್ಬೇಕು,
ಎಲ್ಲಿದ ಹಾಕ್ತಿರ್ಬೇಕ? ಏ ಮಾರಿಗೆ ಸಿಡಿತೈತೆ ಅದು.
ಮತ್ತೆ ಹೆಂಗೆ ಹಾಕ್ತಿರ್ಬೇಕು ಅವ?
ಏ ಅದ ಎಲ್ಲಿ ಹಾಕ್ತಿರ್ಬೇಕವ?
ನಾನು ತಿನ್ನಕ್ಕೆ ಹೋಗಿದ್ದು ಉಂಗುರು ಉಂಗುರು ಕೂದ್ಲು ಬತ್ತು ಹೊಳ್ಳಿ ಬನ್ನಿ. ನಿನಗೆ ನಾಳೆಗೆ ಅದನ್ನ ತಿನ್ನಿಸ್ತೇನೆ ನಾನು.
ಆಗ ಬ್ಯಾರೆ ಬ್ಯಾರೆ
ಮತ್ತೆ ಬ್ಯಾರೆ ಎಂತಿತ್ತಿ? ಪಿಜ್ಜಾ.
ಪಿಜ್ಜಾ. ಆ ಪಿಜ್ಜಾ ಬರ್ಗರ್ ಅಂದ್ರೆ ಭಾಳ ಇಷ್ಟ.
ನಿನಗೆ ಪಿಜ್ಜಾ ಭಾರಿ ಇರ್ತದ ಅದು.
ಹೆಂಗಿರ್ತೈತಿ?
ಸೇಮ್ ಚಪಾತಿ ಮೇಲೆ ನಾಯಿ ವಾಂತಿ ಮಾಡ್ಕೊಂಡಂಗೆ ಇರುತ್ತೆ.
ನಾವ್ ಅಲ್ಲಿ ಪುಳಿಯೋಗರೆ ತಿತ್ತೀನಿ.
ಏಯ್ ಬೇಡ, ಎಂಟೋಳ್ ಮಾಡು, ಎಸಳು ಹಂದಿ ತಿಂದಂಗೆ ಇರ್ಬೇಕು ನೀವು ಹಂಗೆ.
ನಾ ಪುಳಿಯೋಗರೆ ತಿತ್ತೀನಿ.
ಪುಳಿಯೋಗರೆ ತಿತ್ಯ?
ಹ್ಮ್.
ಎಲ್ಲ ಬಿಟ್ಟಕಿಗೆ MTR puliyogare ನೆನಪಾಗೈತಿ. MTR puliyogare
ಹಾಂ,
ತೇಟ್ ಅಮ್ಮ ಮಾಡಿದ ತರಾನೇ ತಿನ್ನು. ಹಾಲ ಮೊಸರು ಮಜ್ಜಿಗೆ ಹಾಕೊಂಡ್ ಕಚ್ಚಿ ಪಿಚ್ಚಿ ಕಲಸು, ಸೊಡ್ರ ಸೊಡ್ರ ನೆಕ್ಕಿಂಗ್ ಉಗುರು ಕಣದಾಗತ್ತಿ ಉಳ್ದಿತ್ತ ಕೆಬರ್ಕೊಂತೀನಿ ಹಿಂಗೆ. ನಿಮ್ಮ ಅವ್ರ ಅವ್ವ ಅಪ್ಪ ಮಾಡಿದ ರೊಟ್ಟಿ ಪಲ್ಯ ಬಿಡ್ತಾರ. ಪಿಜ್ಜಾ ತಿನ್ನೆ, ಬರ್ಗರ್ ತಿನ್ನೆ, ಪಾನಿಪುರಿ ತಿನ್ನೆ, ಎಂಥದ್ದು ಸರ್. ಹಿಂಗಾಗಿ 60 ವರ್ಷ ಬದುಕಾರ ನಿಮ್ಮ 6 ವರ್ಷ ಕಲಸಾಗತ್ರಿ.
ಹಗ್ಗ ನೀನು ಹಾಗ ನಿಂದೇನು ಹೇಳ್ತಿ?
ಯಾಕ?
ಮಮ್ಮ ಮಮ್ಮ
ವಾ ವಾ ಹ್ಞೂ ಬಂದಾವ್ರಿ, ಇಲ್ಲಿ ಬಂದಾವ್ರಿ, ಇಲ್ಲಿ ಬಂದಾವ್ರಿ,
ನಿಮಗ್ ಮೀಸ್ ಬಂದಾವನ್ರಿ?
ಏ
ಇಲ್ಲಿ ಇಲ್ಲಿ ಎಲ್ಲ ಬಂದಾವ, ಮೀಸ್ ಬಂದಾವು.
ನಿಮಗ್
ಓ ಹೊಡೆದು ಮಾರ, ಹಿಂಗೆ ಹೊಡೆದ ಸಾಯಿ ಹೊಡ್ತಾಳಿಕ್ ನನ್ನ. ಇನ್ಶೂರೆನ್ಸ್ ಮಾಡಿಸ್ಬೇಕಂತ ಮಾಡೀನಿ.
ಒಟ್ ಒಟ್ ನಾನಿನ್ ಮದುವೆ ಆಗ್ಬೇಕು ಮಮ್ಮ.
ಹ್ಞೂ ಓ
ಬಾ
ಹಂಗೆಲ್ಲ ಒಂದ ಕರಿಬೇಡ.
ಮಮ್ಮ.
ಓ ಹಂಗೆ ರೊಚ್ಚಿಗೆದ್ದಾಗ ಒಟ್ಟ ಕರಿಬೇಡ ನನ್ನ. ನೀ ಹಿಂಗೆ ಮುರ್ಕ ಮಾಡೋದು ನೋಡಿದ್ರೆ ಅವಂಗಟ್ ಭೇಟಿಯಾಗಿ ಬಾ ನೀ.
ಯಾರಿಗೆ?
ಅವ 2600 ವಿಡಿಯೋ ಮಾಡಿದಂಗ ಅವಂಗ ಹಿಂಗೆ ಮುರ್ಕ ಮಾಡಾರ ಬೇಕು ಅವಂಗು.
2,000 ಅರ್ಥ ಆಗ್ಲಿಲ್ಲ
ನಿನಗೆ ಆಗೋದೇ ಇಲ್ಲ.
ಮಮ್ಮ.
ವಾ ಹ್ಞೂ ಇವಂದು 2007ನೇ ವಿಡಿಯೋ ಇವಂದು ಬರ್ದು
ಮೊದ್ಲ ಮೊದ್ಲ ಬರ್ಗೆಟ್ ಕುಂತ ನಾವು.
ಅವಂದು 607ನೇ ಜೂನ್ ಬರ್ದು. ಗ್ಯಾಸ್ ಒಲಿ ರಾವಣ
ಮಮ್ಮ ನಿನ್ ಲವ್ ಮಾಡ್ಬೇಕಿಲ್ಲ? ರೇವಣ್ ಅಂತ ರಾವಣ
ರಾವಣ್ ರಾವಣ್ ಹೆಸರು ಹೊಡಿಬಾರ್ದವನು ಜೇಡ್
ಬಸರ.
ಕೌದಿ ಹೊಲೆ ಅವ್ರು ಬಂದಾರ್ರಿ.
ಹೆಸರು ಹೊಡಿ. ಇವ್ರ ನೋಡ್ರಿ ದಾರ ಆಗೈತತ್ರಿ, ಸೂಜ್ ಒಂದ ಐತತ್.
ಮಾಮ ನಾನು ನಿನ್ ಲವ್ ಮಾಡಿ ಮದುವೆ ಆಗ್ಬೇಕು, ಹೌದಿಲ್ಲ?
ಹಾ ಹಾ ಅಕ್ಕಿಯ ನನಗೆ ಗೊತ್ತಿರ್ತದು, ಮತ್ತು ನನಗೆ ಗೊತ್ತಿರ್ಲಾರ್ದ ನನ್ನ ಮದುವೆ ಆಕತ್ತದ ಗೊತ್ತಿತ್ತು ನನಗೆ.
ಅಕ್ಕಿನ್ ಬಾ.
ಆದ್ರೂ ಭಾಳ ಜಗದಾಡ್ತಿಲ್ಲ ನಿನಗೆ, ಎದ್ರ ಸಪೋರ್ಟರ್ ಐತಿ ನಿನಗೆ, ಎದಕ್ಕೆ ಜಗದಾಡಕ್ತೀನಿ ಅಂತ ಏನು ಮಾತಾಡ್ಸಕತ್ತೈತಿ ನಿನ್ನ ಅದನ್ನ ಹೇಳು. ನಿಮ್ಮ ಹೆಣ್ಮಕ್ಳು ನಾವು ಹೇಳ್ದಂಗೆ ಕೇಳ್ಬೇಕು ನಿಮ್ಮನ್ನ, ಅದಕ್ಕೆ ಸೃಷ್ಟಿ ಮಾಡ್ಯಾನ ದೇವ್ರು.
ಯಾಕೆ ಏನು ನೀ ಹೇಳ್ದಂಗ ನಾ ಕೇಳ್ಬೇಕಾ?
ಹೌದು, ಯಾವ ಕೇಳೋಣ ಅಂದ್ರೆ
ನಾವ್ಯಾಕೆ ಕೇಳೋನು? ಹೆಣ್ಮಕ್ಳು ನಾವ್ ಎಲ್ಲದಕ್ಕೂ ಫಸ್ಟ್ ಅದೀವಿ.
ಎಲ್ಲಿದ್ರಿ?
ಎಲ್ಲದಕ್ಕೂ ಗೌರ್ಮೆಂಟ್ ಎಲ್ಲ ನಮ್ಗ ಮಾಡೈತಿ, ನಿಮಗೇನು ಮಾಡೈತಿ?
ಹಾಂ
ನಿಮ್ಗೆ ಹೋಗುದು ಹೋಗಿ ಉಣ್ಲಿ.
ಹೌದು,
2000 ರೂಪಾಯಿ ನಮಗ ಫ್ರೀ, ಬಸ್ ಫ್ರೀ, ನಿಮಗೇನೈತಿ?
ಮೊನ್ನೆ 2 ತಿಂಗಳು ಬರ್ಲಾರ ಕೊಯ್ಕೋತ ಕೂತಿದ್ರು.
ನಾವು ಗಂಡಸರು ಸ್ವಾಭಿಮಾನಿಗಳು, ಅದಕ್ಕೆ ಗೌರ್ಮೆಂಟ್ದವ್ರು ನಮಗೇನು ಕೊಡಂಗಿಲ್ಲ.
ಹಾ.
ಯಾಕಂದ್ರೆ ಅವ್ರು 2000 ಹಾಕೋದು ನಮಗೆ ಮೊದ್ಲ ಗೊತ್ತಿದ್ರೆ 3 ತಿಂಗಳು ಅಗಾವ ನಾವು 6 ರಂಗ್ ಬಡ್ಡಿ ಹಂಗೆ ತೆಗೆದು ಬಾರ್ ಅಂಗಡಿಯಾಗ ಇಟ್ಟು ಬಂದು ಮಕ್ಕಳು ನಾವು. ನೀವು ಎಲ್ಲ ಫೋನ್ ತೊಗೊಂಡೆ ಗೊಳೆ ಹಾಕಿ ಕಿವ್ಯಾನ್ ತೊಗೊಂಡೆ ನೀವು ಮಾಡ್ತೀರಿ, ನಿಮ್ಗೆ ಹಾಕಿರ್ತಾರ ಅವ್ರು. ಹೌದು ಬಿಡ್ರಿ, ನಮಗೂ ಹೊಟ್ಟೆ ಉರ್ತಾವ ಗಂಡಸ್ರಿ.
ಯಾಕೆ ಏನಾಯ್ತು?
ಮತ್ತೇನ್ರಿ ಪ್ರಚಾರ ಮಾಡಾರ ನಾವು, ಅವಂಗ್ ಜೈ ಇವಂಗ್ ಜೈ ಅಂತ ಹೊಯ್ಕೊಳ್ಳೋರು ನಾವು. ಒಂದು ಕಿಲೋ ಚಿಕನ್ ಕೊಡ್ಸ್ಯಾರೇನು, ಒಂದು ಕ್ವಾರ್ಟರ್ ಕುಡ್ಸ್ಯಾರೇನು. ಇವ್ರು ಏನು ಪ್ರಚಾರ ಮಾಡಂಗಿಲ್ಲ. ಇವ್ರು ಭಾಳ ಆದ್ರೆ ಮೀಟಿಂಗ್ ಹೋದಾಗ ಪ್ರಚಾರ ಇವ್ರು. I Gangavva ಅವಂಗ ಹಾಕೋಣ ತಾಕಿ ಎತ್ತಿರ್ತಾಳ, ಸಂಗವ್ವ ಇವಂಗ ಹಾಕೋಣ ತಿಕ್ಕಿ ಎತ್ತಿರ್ತಾಳ. ಯಾರಿಗೆ ಗೊತ್ತು ಬಂದಿರ್ತಾರೋ ಇವ್ರಿಗೆ ಗೊತ್ತು. ಆದ್ರೆ ಇವ್ರಿಗಾರ 2000 ರೂಪಾಯಿನೂ ಫ್ರೀ, ಮತ್ತು ಗೃಹಲಕ್ಷ್ಮಿ ಗೃಹಜ್ಯೋತಿ ಎಲ್ಲ ಇವ್ರಿಗೆ. ಮತ್ತು ಬಸರಾದ್ರೆ ಇವ್ರಿಗೆ 6000 ರೂಪಾಯಿ ಕೊಡ್ತಾರ. ಬಸರು ಮಾಡಿದಾರೆ ಒಂದು 10 ರೂಪಾಯಿ ಬ್ಯಾಡ. ನಾಳೆಗೆ ಎಲ್ಲರೂ ಕೂಡಿ ಬಿಜಾಪುರದಾಗ ಸ್ಟ್ರೈಕ್ ಮಾಡೋಣ.
ಎಲ್ಲಿ?
ನಾವೇನು ಮನುಷ್ಯರಲ್ಲ, ಮನುಷ್ಯರಿಗೆ ಹುಟ್ಟಿಲ್ಲ, ಅನ್ನ ತಿನ್ನಂಗಿಲ್ಲ. ಒಂದೀಟ್ರ ನಮ್ಮ ನೋಡ್ಬೇಕಾಗತ್ತವಿ. ನಾವು ತ್ರಾಸ ತೊಗೊಂಡಿರ್ತೀವಿ. ನಿಮ್ದು ಗಟ್ಟ 9 ತಿಂಗಳು ಅಷ್ಟೇ ತ್ರಾಸ ತಗೋತೀರಿ. ಆದ್ರೆ 9 ತಿಂಗಳು ರೆಡಿ ಮಾಡಕ್ಕೆ ನಾವು ಎಷ್ಟು ಹಗಲು ರಾತ್ರಿ ತ್ರಾಸ ತೊಗೊಂಡಿರ್ತೀವಿ.
ಹಾ. ಅಯ್ಯೋ ಪಾಪ, ನಾವು ಯಪ್ಪ ಕಷ್ಟಪಟ್ಟಿರ್ತೀವಿ 9 ತಿಂಗಳ ತನ, ನೀವು ಅಟ್ಟ ಪಟ್ಟಿರಂಗಿಲ್ಲ.
ಮತ್ತು ನಾವು ತೋಡೆ ಕಷ್ಟಪಟ್ಟಿರ್ತೀವಿ, ನಮ್ಗೊಂದು 1500 ಕೊಡ್ಬೇಕು ನಾವು ಅದ್ರಾಗ.
ಆ
ಮತ್ತು ನಾವು ಮುಂದಿನ ಸೀಸನ್ಗೆ ತಯಾರಾಗ್ಬೇಕು ಬೇಡ. ಏನ್ರಿ ಹೆಣ್ಮಕ್ಳು ಎಷ್ಟು ಸ್ವಾರ್ಥ ಅದಾರ, ಒಂದ್ರ 10 ರೂಪಾಯಿ ಕೊಟ್ಟಾರ ನಿಮ್ಗೆ 6000ದಾಗ. ಇಲ್ಲಿ ಮಟ್ಟ ಗಪ್ಪ ಕೂತ್ರಿ, ಯಾರೂ ಕೇಳೇ ಇಲ್ಲ ನೀವು. ಇನ್ನು ಮುಂದೆ ಹೇಳಾಕ್ತನಪ್ಪ ಒಟ್ಟ ಬಿಡ್ಬರ್ರಿ. ಅವ್ರು 6000 ಜಮಾ ಅದ ಅಂದ್ರೆ 3000 ಹಾಕಿಸ್ಕೊಂಡ ಬಿಡ್ರಿ. ನಾವು ಗೋಡಂಬಿ ದ್ರಾಕ್ಷಿ ತಿನ್ನಕ್ ಬೇಕು ನೀವು.
ಅವ್ಯಾದಕ್ಕೆ ಮಮ್ಮ
ರೇಷಿನ ಊರಿ ಮೀಸಕ್
ಒಬ್ರಿಗೆ
ಚೀನ್ ಡಬಾಕ್ ಡಮ್ ಡಮ್.
ಒಟ್ಟು ಮದುವೆ ಆಗ್ಬೇಕಿಲ್ಲ, ಬಾಕಿನಿ ಲವ್ ಮಾಡ್ತೀನಿ.
ಲವ್ ಮಾಡ್ತಿಲ್ಲ ಹಾಕ್ತೀನಿ ಮನೆಗೆ.
ಆದ್ರ ಮನೆಗೆ ಬಾಬ್ರಕ್ ನೀನು ನಮ್ಮ ಅಪ್ಪನ ಕೇಳಕ್. ಹ್ಞೂ ಮತ್ತ
ಏ ಬರ್ತಾನ ಅವನು. ನಿಮ್ಮ ಅಪ್ಪನ ಕೇಳಾಕ, ನಿಮ್ಮ ಅಪ್ಪನಾಗ್ಲಿ ನಿನ್ನಾಗ್ಲೇನ?
ಹ್ಞೂ, ಆದ್ರೂ ಒಂದು ಮಾತು ಕೇಳ್ಬೇಕು ನಮ್ಮ ಅಪ್ಪನು.
ಓ ಹಿರಿ ಮನುಷ್ಯ ಕೇಳ್ಬೇಕಲ್ಲ. ಅವಿ ನಿಮ್ಮ ಅಪ್ಪನ ಕೇಳಿದ್ರೆ ಅವೇನು ಕೊಡೋದ್ರೊಳಗಿಲ್ಲ.
ಹ್ಞೂ ಹಾಂ
ನೀ ಅಂದ್ರೆ ನಿಮ್ಮ ಅಪ್ಪಗೆ ರೊಕ್ಕದ ಮೇಲೆ ಘನ ಆಸ್ತಿ, ಆಸ್ತಿ ಮೇಲೆ ದೊಡ್ಡ ಕಣ್ಣು ಐತ ಮಂಗ್ಯಾನ ಮಗನ್. ನಾರ ಮತ್ತು ನಿಮ್ಮ ಮನ್ಯಾಗ ಬಂದು ಎಮ್ಮಿ ಕಾಯಕ್ಕೆ ಜೀತ ಅದನು.
ಹಾಂ
ನಿಮ್ಮ ಎಮ್ಮಿ ಚಿಂತೆ ಯಾವಾಗ ಮಾಡ್ಲಿ, ನಿನ್ನ ಚಿಂತೆ ಯಾವಾಗ ಮಾಡ್ಲಿ? ನಾನು ಚಿಂತೆ ಒಳಗೆ ಸತ್ವಾದ್ಗೆದ್ದನು. ನಿಮ್ಮ ಅಪ್ಪ ಕೊಟ್ರೆ ಕೊಟ್ಟ, ಕೊಡ್ಲಿಲ್ಲ ಅಂದ್ರೆ ನಿನ್ನ ಎಕ್ಸೆಲ್ ಸೂಪರ್ನಾಗ ಓಡಿಸ್ಕೊಂಡು ಹೋಗ್ಬಿಡ್ತು ನಾನು.
ಈಗ ಶಕ್ತಿ ನಿನ್ನಲ್ಲಿಲ್ಲ.
ಅಲ್ಲೇ
ಐತಪ್ಪಿ ಗುಳಿಗೆ ಅದ ನನ್ನ ಕಡೆ, ಅವ್ನು ತೊಗೊಂಡ್ರೆ ಹೋಗ್ತು ಆಕಿ.
ತಲಿ ತಳಕ್ ಮಾಡಿ ನಿಂದ್ರು ನೋಡುನು,
ನೋಡ್,
ತಲಿ ತಳಕ್ ಮಾಡಿ ನಿಂದ್ರು ನೋಡುನು.
ಮತ್ತೆ ಈಗೇನು ಮ್ಯಾಕ್ ಮಾಡೀನಿ ಅನ್ನ ಏನಾರ?
ಬೇಕಾದ್ರ ಸಪೋರ್ಟ್ ಕೇಳತ್ ನೋಡು.
ಓ ಆಕಿಗೆ ಅಂದೆನ?
ಅಲ್ಲಿ ಅಣ್ಣ ಸಪೋರ್ಟ್ ಕೇಳತ್ ನೋಡು, ಏನ್ ಬೇಕಾದ ಗುಳಿಗೆ ತಂದು ಕೊಡ್ತಾನಂತ.
ಹೌದಾ, ತೊಗೊಂಬ ಅಣ್ಣ. ಆದ್ರೆ 100 mg ತರಬೇಡ, ತ್ರಾಸ ಆಕತ್. ಅದ್ರ ಸಣ್ಣ ತೊಗೊಂಬ. ಅವಿ ಮಾನ್ಯ ವಿರಾಟ್ ಕೊಹ್ಲಿ ಸಿಕ್ಸ್ ಹೊಡೆದಾಗ ಯಾಕೆ ಡ್ಯಾನ್ಸ್ ಮಾಡಿದಳು, ಹಂಗೊಂದು ಡ್ಯಾನ್ಸ್ ಮಾಡ್ತೀಯ?
ಏ ಬಾರಿ.
ಮಾಡಪ್ಪ. ಏ ಮಾಸ್ತರ, 43 54 ಪಟ್ಟಿ ಇಡಿ.
ಲಕ್ಷ್ಮೀ ಶಿರೋಳ ನಿನ ಮಾರಿ ಸುಪರಕ್ಕನ ಹಾಕ್ಯಾರ ಯಾರ್ಯಾರ.
ನಿನ್ನಕ್ಕಾಗ ಬಳ ಚಂದ ಯಾರಿಲ್ಲ ನಿನ್ನಂಗ, ನಿನಗಿಂತ ಚಲುವ್ಯಾರ, ನಿನಗಿಂತ ಚಲುವ್ಯಾರ ಹುಡುಗಿ, ನಿನಗಿಂತ ಚಲುವ್ಯಾರ.
ಚುನುಮರಿ ಅನ್ನು, ಚುನುಮರಿ ಅನ್ನು,
ಅನ್ನೋದಿಲ್ಲ ನಾ ಧೈರ್ಯ ಐತೆ ನನಗ.
ಚುನುಮರಿ ಅನ್ನು.
ಸುಣ್ಮರು ನಮ್ಮ ಅಪ್ಪ ಹೊಂತ್ ಮರ್ರಿ.
ನಿಮ್ಮ ಮಾವ ಹೆಣ್ಮರಿ.
ಲಕ್ಷ್ಮೀ ಸಿರೋಳ ನಿನ ಮಾರಿ ಸುಪರ ಕಣ್ಣ ಹಾಕ್ಯಾರ ಯಾರ್ಯಾರ. ಲಕ್ಷ್ಮೀ ಸಿರೋಳ ನಿನ ಮಾರಿ ಸುಪರ ಕಣ್ಣ ಹಾಕ್ಯಾರ ಯಾರ್ಯಾರ. ನೀ ಹುಟ್ಟಾಗ ಬಳ ಚಂದ ಯಾರಿಲ್ಲ ನಿನ್ನ ಮುಂದ, ನಿನಗಿಂತ ಚಲುವ್ಯಾರ, ನಿನಗಿಂತ ಚಲುವ್ಯಾರ ಗೆಳತಿ, ನಿನಗಿಂತ ಚಲುವ್ಯಾರ. ಲಕ್ಷ್ಮೀ ಸಿರೋಳ ನಿನ ಮಾರಿ ಸುಪರ ಕಣ್ಣ ಹಾಕ್ಯಾರ ಯಾರ್ಯಾರ. ನಕ್ಕಾಗ ಚಿಂದ ಚೇದರ ಬಾಳ ಚಂದ ನೀ ಮೆರದಿ.
ಹೌದಾ?
ಕಣ್ಣಾನ ಕೆಂಪ ಬರ್ತೈನ ಜಂತೆ ಏನ ಚಂದ ನಡೆದಿ. ನಿನಗ ಹುಟ್ಟಿದಾಗ ನಿನಗ ಏನಚ್ಚಿ ಎರದರ ಬಾಳ ಚಂದ ನೀ ಮೆರದಿ. ನಿನ್ನೆರದ ನಿನಗ ಏನಚ್ಚಿ ತಿಕ್ಕ್ಯಾರ ಕೆಂಪಗ ನೀ ಬೆಳದಿ. ಕೆಂಪಿನ್ಯಾಗ ವಟಡೊಂಕ ಇಲ್ಲ ನೋಡ ನಾಯಕನ ಶಾರೀರ. ಕೆಂಪಿನ್ಯಾಗ ವಟಡೊಂಕ ಇಲ್ಲ ನೋಡ ನೆಟ್ಟನ ಶರೀರ. ನಿನ ಹೂವಿನಾಗ ಹುಡುಗರಿಗೆ ಆತಲ್ಲ ಬೆಳ್ತನ. ರಾತ್ರಿನ ಆರ್ಭಟ ಗೆಳತಿ ಕನಸಿನ ಆರ್ಭಟ. ಲಕ್ಷ್ಮೀ ಶಿರೋಳ ನಿನ ಮಾರಿ ಸುಬರ ಕಣ ಹಾಕ್ಯಾರ ಯಾರ್ಯಾರ. ಲಕ್ಷ್ಮೀ ಶಿರೋಳ ನಿನ ಮಾರಿ ಸುಬರ ಕಣ ಹಾಕ್ಯಾರ ಯಾರ್ಯಾರ.
ಮನಿಗ್ ಬರ್ಬೇಕಾ? ನಮ್ಮ ಅಪ್ಪನ ಕೇಳಾಕ ಪಟ್ನ ಬಾ. ಹಾವ ಆಡ್ಸಾರ ಕರ್ಕೊಂಡ್,
ಬಡ್ದ
ಹಾ ಹಾವ ಆಡ್ಸಾರ ಕರ್ಕೊಂಡ್ ಪಟ್ನ ಬಾ.
ಬಡ್ದ ಸಾಯ ಹುಡುತ್ತೆ ಏನ್ ನನ್ನ? ನಿಮ್ಮ ಅವ್ನು ಇಲ್ಲೇ ಇದಿರ್ತತೆ, ಹೃದಯ ಇರ್ತತೆ, ಹಂಗೆಲ್ಲ ಹೊಡಿಬಾರ್ದು. ಮೌಲಾದ ಜಾಗಕ್ಕೆ ವಾದ್ಯಲ್ಲ ನೀನು ಹೆಣ ಎತ್ಲಿ ಹೊಲಿ ಗಿಲಿಗೆ ಹರಿದು ಅಂತ ಡಬ್ನ ತಗೊಂಡು ನೀ ಏನಾಗ್ತೆ? ಹಿಂಗೆಲ್ಲ ಒದಿಬಾರ್ದು. ಓಯ್ ಬಾ ನಿಮ್ಮ ಅಪ್ಪ.
ಅಲ್ಲಿ ತೋರಿಸ್ರಿ.
ಈಕಿ ನೋಡಿದ್ರೆ ಹೆಂಗ್ ನೆಂಪಕ, ಯಾರು ನೆಂಪಕಾರ ಹೇಳಿ ನಿನಗೆ? ಆ ಪಿಕ್ಚರ್ನ್ಯಾಗ ಫಸ್ಟ್ಗೆ ಬರ್ತಾಳ, ನಾನು ಸುಶೀಲ, ಮೊದಲು ನನ್ನ ಜೀವನ ಸರಿಯಾಗೇ ಇತ್ತು, ಕಸಕ್ಕೆ ಹೋದ ಗಾಯಿ ಚಾಪ್ತಿ ಅಂಗಡ್ಯಾಗ ಇಟ್ಕೊಂಡು ಸೊಂಡ ಹರಿದು ಹೋತು, ಈಗ ಯಾವುದು ಮೊದಲಿನ ಥರ ಇಲ್ಲ, ಗಂಡ ಮುತ್ತು ಕೊಡಲ್ಲ, ಇತ್ತಾಗ ಮಾರ್ಯಾಗ ಮಕ್ಕೋವಲ್ಲ. ಸೇಮ್ ಹಂಗ.
ಏ ಏ
ಬರ್ರೋ ವಾ ನಿನ್ನ ಕೈ
ಸುಮ್ಮ ಇದ್ದೆ ನಾನು,
ಸುಮ್ಮ ಇರ್ತೀವಿ, ಸುಮ್ಮ ಇರ್ತೀವ.
ಗಪ್ಪ ಪಾಡಿ ನಾ ಹೊಂಟಿದ್ದೆ.
ನೀವು ಒಮ್ಮೆ ಪೊಲೀಸ್ ರೈಡ್ ಆದಾಗಿರ್ಗೈತೆ ಪಾಟ್ ಪಾಟ್ ಬಿಡ್ತೀನಿ ನಿನ್ನ ಹೆಣ ಎತ್ತಿ. ಹೋಗಿ ನಿಮ್ಮ ಅಪ್ಪಗ ಹಾಲು ಬೇಕ ಚಾಕ, ನಿಮ್ಮ ಅಪ್ಪಗ ಹಾಲು ಬೇಕ ಚಾಕ.
ಆ ಹಾಲ ಎಲ್ಲದ ಕೈ
ಅಲ್ಲ ಹಾಲೇನು ಹಿಂಗೆ ತರ್ತೇನೆ ನೀ? ಮತ್ತೆ ಹಿಂಗೆ ಹಿಡ್ಕೊಂಬರ್ತಿ ಇಲ್ಲ ಹಾಲು? ಹ್ಞೂ ಹೋಗಿ ಪಟ್ನ ಅವ್ನು ಸತ್ತಗಿತ್ತ ನಾವು ಮೊದ್ಲ ತಾಸಿಗೆ ತಾಸಿಗೆ ಚಾ ಬೇಕು ಹಂಗ ಬರ್ತ.
ಮನಿಗ್ ಬಾರ, ನನ್ನ ಮದುವೆ ಆಗ್ಬೇಕಂದ್ರ ಮನಿಗ್ ಬಾ.
ಏ ಅವ್ನು ಮೊದ್ಲ ಬರ್ಗಟ್ ಕೂತಾನ
ಲವ್ ಆತು ಲಪಡಾತು ಮಣ್ಣಿ ಅವಂದ ಮದುವೆ ಆತು, ಕೈ ಮುಗಿತೀನಿ ಮದುವೆಗೆ ಬಾ ಅಂತಿತ್ತು.
ನಂದ ಆ ಟೈಟ್ ಲವ್ ಆತ್ಲ.
ನಾಲ್ಲಿ ಇಲ್ಲಿ ಮರಗುದಾತ ಮನದಲ್ಲಿ ನಾವಾಡಿದ ಜಾಗ ತಾಯಿ ಕಾಲಿ.
ಅವ್ನು ಹೆಂಗ್ ಸಂದವ್ರ ಯಾರಪ್ಪ ಇದಕ್ಕ? ಒಮ್ಮೆರ ಒಂಥರ ಇರ್ತತಿ, ಒಮ್ಮೆರ ಧಾರವಾಡದನ್ ಗುಳಿಗೆ ತಪ್ಪಿಸ್ಕೊಂಡಾರ್ಗತೆ ಪಾಡ ಪಾಡ್ ಬಡ್ಕೋತ ನಿಂದಿರ್ತತೆ. ಈ ಹೆಣ್ಮಕ್ಳು ಹಿಂಗ ಏನ್ರಿ ಟಿವಿನ್ಯಾಗ ಬರೋ ಚಾನಲ್ ಇದ್ದಂಗೆ ಯಾವ ಹೊತ್ನ್ಯಾಗ ಯಾವಾಗ ಹೆಂಗಿರ್ತಾವ ಹೇಳಕ್ ಬರಂಗಿಲ್ಲ. ಒಮ್ಮೆ ಯಜಮಾನ್ರಿ ಈಗ ಬಂದ್ರೇನ್ರಿ, ಊಟ ಮಾಡ್ತೀರೇನ್ರಿ ಅಂತ ಕೇಳ್ತಾವ. ಬಂದೆ ಬಾ ಆತಾವ ಒಂದೊಂದು. ಇದು ಬಂದೆ ಬಾ ಅನ್ನೋದು ಜಾತಿದ ಐತಿ ನಾವು ನೀವು ಅಷ್ಟಿಲ್ದ ಹೇಳ್ತಾರ ದೊಡ್ಡವರು, ಲಾಕಪ್ನ್ಯಾಗಿರೋ ಕೈದಿ ನಂಬಿದ್ರು ಮೇಕಪ್ ಮಾಡು ಹುಡುಗ್ಯಾರ ನಂಬರ್ದಂತ. ಇವ್ ನಾವು ನಿತ್ರ ನಂಬಿ ನಮ್ಮಂಥ ಹುಡುಗರ ಜೀವನ ಎಷ್ಟು ಹಾಳಾಗ್ಯಾವ ಆ ದೇವ್ರಿಗೆ ಗೊತ್ತು. ದಯಮಾಡಿ ಇವತ್ತೊಂದು ಘಟನೆ ನಡೀತಿ. ಬರ್ಬೇಕಾದ್ರೆ ದಾರಿ ಒಳಗ ಬರೀ ಒಂದು ಸಣ್ಣ ತಪ್ಪು ಮಾಡಿದ್ದೆ. ಪೊಲೀಸ್ ಮಾಮಗಳು ಅಡ್ಡ ಕೈ ಒಗೆದು ಕಾರ್ ಗಾಡಿ ತರಬಿದ್ರು. ಅದೇನು ನನ್ನ ತಪ್ಪಂದ್ರೆ ಒಂದು LED light ಹಚ್ಕೊಂಡ್ಬಂದಿದ್ದೆ. ಅದಕ್ಕೆ 500 ರೂಪಾಯಿ ದಂಡ ಕೇಳಿದ. ಯಾರಾದರೂ ಇಲ್ಲಿ ಪೊಲೀಸ್ ಅಧಿಕಾರಿಗಳು ಇದ್ರೆ ನಿಮ್ಗೊಂದು ವಿನಂತಿ ಮಾಡ್ತೀನಿ ರೀ, ಆ ಹೆಡ್ಲೈಟ್ಗಿಂತ ಡೇಂಜರ್ ಏನೈತಿ, ಮೊದಲು ನಮ್ಮ ಹುಡುಗಿಯರ ಮ್ಯಾಕ ತರಿಬೇಕತ್ತಲ್ಲ, ಅದು ಭಾಳ ಡೇಂಜರ್ ಐತಿ. ಮೊದಲು ಅವ್ರಿಗೆ 500 ರೂಪಾಯಿ ದಂಡ ಹಾಕ್ರಿ, ಈ ಕಟ್ಟ ಬೇಕಾದ್ರೆ ಲೈಟ್ ಕುಂದ್ರಿಸಿದವ್ರು ದಂಡ ಹಾಕ್ರಿ ಅಂತ ಹೇಳಿ ತಮ್ಮಲ್ಲಿ ಕಳ್ಕಳಿಂದ ಕೇಳ್ಕೊತೀನಿ. ಮುಂದೇನಪ್ಪ ಅಂದ್ರೆ ನನ್ನ ವಾರಿಗೆ ಅಣ್ಣ ತಮ್ಮಂದ್ರೆ ನಿಮಗೆ ತಿಳಿಸೋದಿಷ್ಟ, ಈ ಹುಡುಗ್ಯಾರ ಹಿಂಗೆ ಬರ್ತಾವು ಹೊಕ್ಕವು ಬರ್ತಾವು ಹೊಕ್ಕವು, ನಮ್ಮ ಜೀವನ ಅಳು ಹಚ್ಚ ಹೊಕ್ಕವು. ಅದಕ್ಕೆ ಯಾವ ಹುಡುಗಿ ಸಂಬಂಧ ನೀವು ಜೀವನ ಅಳಗಾಲ ಹಚ್ಕೋಬೇಡ್ರಿ. ಅಕಸ್ಮಾತ್ ಆಕಿ ಲವ್ ಮಾಡ್ತಾನಂತ ಬಂದಳಂದ್ರೆ ಪಟ್ನ ಹಾಕಿದ ಆಧಾರ್ ಕಾರ್ಡ್ ಇಸ್ಕೊಂಡು ಮಂಜುನಾಥ್ ಸಂಘನ್ಯಾಗ 3 ಲಕ್ಷ ಸಾಲ ತೆಗೀರಿ. ಆಕಿ ಬಿಟ್ಟು ಆದಳಂದ್ರೆ ನೆಟ್ಟಗೆ ಕುರ್ಪಿ ತೊಗೊಂಡು ಬುತ್ತಿ ಕಟ್ಕೊಂಡು ಕಸಕ ಹೋಗಿರ್ಬೇಕು ಆಕಿ. ಮತ್ತು ರೊಕ್ಕ ಮುಟ್ಬೇಕಲ್ಲ ಮಂಗಳವಾರಕ್ಕೊಮ್ಮೆ, ಬುಧವಾರ ಅದ, ಬುಧವಾರ ಅನ್ರಿ ಮಂಜುನಾಥ್. ಈಗ ಅಟ್ರು ತಕೊಂದಿರ ನೀವು ನಿಮ್ಮ ನಿಮ್ಮ ಲವರ್ ಮೇಲೆ ವಾರ ಮೊದ್ಲಾಗಿ ನೆನ್ಪಿಟ್ರಲ್ಲ ಮಾರ್ರೆ, ನಾನ ತಕೊಂದಿಲ್ಲ, ನಾನ ಹುಚ್ಚು ನೋಡ ಅವನು. ಕೈ ಕೊಟ್ಟ ಹುಡುಗರ್ಗೆ ಕೈ ಮುಗದ ಹೇಳತ್ತನ ಕಣ್ಮುಂದ ಹೊಳ್ಳಿ ಬರಬ್ಯಾಡ್ರಿ, ಬಾಳ ಚಂದ ನಾವು ಜೀವನ ಮಾಡತೀವಿ ಅಳಗಾಲ ಹಿಡಿಬ್ಯಾಡ್ರಿ, ಬಾಳ ಚಂದ ನಾವು ಜೀವನ ಮಾಡತೀವಿ ಅಳಗಾಲ ಹಿಡಿಬ್ಯಾಡ್ರಿ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ, ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತೀನಿ ಹದಗೆಟ್ಟಿ ಪುರ ಬರ್ಗೆಟ್ಟಿ, ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತೀನಿ ಹದಗೆಟ್ಟಿ ಪುರ ಬರ್ಗೆಟ್ಟಿ, ಹದಗೆಟ್ಟಿ ಪುರ ಬರ್ಗೆಟ್ಟಿ. ಅಪ್ಪು ಗುಟ್ಟಿದ್ರ ನೀ ತಿಲೆ ಇರ್ತಿದ್ದಿ, ಮೆಚ್ಚಿದೊಡಗ ನಾ ನಂಬಿ ಬರ್ತಿದ್ದೆ. ಅಪ್ಪ ಗುಟ್ಟಿದ್ರ ನೀ ತಿಲೆ ಇರ್ತಿದ್ದಿ, ಮೆಚ್ಚಿದೊಡಗ ನಾ ನಂಬಿ ಬರ್ತಿದ್ದಿ. ಹಾದಿಗೆ ಸಾವಿರ ಹುಡುಗರ ನೋಡತರ ಡ್ರೈವರನ ಈ ಡ್ರೈವರನ, ಹಾದಿಗೆ ಸಾವಿರ ಹುಡುಗ್ಯಾರ ನೋಡತರ ಡ್ರೈವರನ ಈ ಡ್ರೈವರ್.